ಅದು ಚಂದ್ರಿಕಾ ಅಂತ ಪೇಷಂಟು, ಅವ್ರ ಹಸ್ಬೆಂಡ್ ರಾಜೇಶ್ ನಿನ್ನೆ ಬಂದು ನಮ್ಮನ್ನು ಮಾತಾಡ್ಬಿಟ್ಟು ಈ ಥರ ಹೇಳ್ದ. ಫಿಫ್ತ್ ಡೆಲಿವರಿ ಆಗಿ, ನಾರ್ಮಲ್ ಡೆಲಿವರಿ ಅದು, ಆಪ್ರೇಷನ್ ಏನೂ ಮಾಡಿಲ್ಲ, ನಾರ್ಮಲ್ ಡೆಲಿವರಿ. ಡೆಲಿವರಿ ಆದಮೇಲೆ ಯೂಶ್ವಲಿ ನಾವು ಡೆಲಿವರಿ ಆದಮೇಲೆ ಬ್ಲೀಡಿಂಗ್ ಆಗದಿರ ಇರಲಿ ಅಂತೇಳಿ ಅಲ್ಲಿ ನಾವು ಸ್ಟೆರೈಲ್ ಮಾಪ್ ಇಡ್ತೀವಿ. ಅಂದರೆ ಬ್ಲೀಡಿಂಗ್ ಆಗದಿರ ಇರುವಂಥ ಆಗ ಜಾಸ್ತಿ ಆಗ್ತಾಯಿದ್ರೆ ಅಥವಾ ಡೆಲಿವರಿ ಆಗಿ ನಾರ್ಮಲ್ ಡೆಲಿವರಿ ಆದಾಗ ಟೇರ್ ಆಗಿರ್ತದೆ ಒಂದು ಸರಿ, ಆ ಬ್ಲೀಡಿಂಗ್ ಸ್ಟಾಪ್ ಮಾಡೋದಕ್ಕೆ ಮಾಪ್ ಇಡ್ತೀವಿ. ಸ್ಟೆರೈಲ್ ಮಾಪು ಬೆಟಡಿನ್ ಸೋಕ್ ಮಾಡಿ ಇಟ್ಟಿರ್ತೀವಿ, ಮಾಪ್ ಇಟ್ಟಿರ್ತೇವೆ. ಅದೇನು ನಮ್ಮ ಡಾಕ್ಟ್ರು ಇನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಅದು ಇಟ್ಟಾಗ ನೆಕ್ಸ್ಟ್ ಡೇ ಡಿಸ್ಚಾರ್ಜ್ 24 ಅವರ್ಸ್ ಆದಮೇಲೆ ಅದನ್ನ 6 ಅವರ್ ಒಂದ್ಸತಿ ತೆಗೆದು ನೋಡಬೇಕು ಬ್ಲೀಡಿಂಗ್ ಆಗ್ತಾದೆ ಇಲ್ಲ ಅಂತೇಳಿ. ಬ್ಲೀಡಿಂಗ್ ಸ್ಟಾಪ್ ಆದಮೇಲೆ 24 ಅವರ್ಸ್ ಆದಮೇಲೆ ಮಾಪ್ ತೆಗೆದು ಡ್ರೆಸ್ಸಿಂಗ್ ಮಾಡಿ ಮನೆಗೆ ಹೋಗ್ಬೇಕಾದ್ರೆ ಡ್ರೆಸ್ಸಿಂಗ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಕಳಿಸ್ಬೇಕು. ಅದು ಇದರಲ್ಲಿ ಅವರ ಕಂಪ್ಲೇಂಟ್ಸ್ ಪ್ರಕಾರ ನಾನು ಚೆಕ್ದಾಗ ಇದೆಲ್ಲ ಕನ್ಸರ್ನ್ ನೈಟ್ ಸ್ಟಾಫ್ ಯಾರಿದ್ದಾರೆ ಅವ್ರದ್ದು ಒಂದು ನೆಗ್ಲಿಜೆನ್ಸ್ ಕಂಡು ಬರ್ತಾ ಇದೆ. ಅದ್ರ ಬಗ್ಗೆ ನಾವು ನಿನ್ನೆನೇ ನಾನು ಒಂದು ಕಮಿಟಿ ಮಾಡಿಬಿಟ್ಟು ಮೆಡಿಕಲ್ ಬೋರ್ಡ್ ಬರೆದಿದ್ದೀನಿ. ಮಂಡೇ ಮೆಡಿಕಲ್ ಬೋರ್ಡ್ ಕರೆದಿದ್ದೀವಿ. ಅದ್ರ ಕೂಲಂಕುಷ ಎಂಕ್ವೈರಿ ಮಾಡಿ ಯಾರು ಅವ್ರ ಸ್ಟಾಫ್ ಯಾರಿದ್ರು ಆ ಕೇಸೆಲ್ಲ ವೆರಿಫೈ ಮಾಡ್ತೀವಿ. ಯಾರು ಯಾರು ಫಾಲ್ಟ್ ಆಗಿದೆ ಅಂತೇಳಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ. ಇದು ಆ್ಯಕ್ಚುಲಿ ಆಪರೇಷನ್ ಮಾಡಿ ಅವ್ರ ಹೊಟ್ಟೆಯಲ್ಲಿ ಇಟ್ಟಿರ್ತಕ್ಕಂಥ ಮಾಪಲ್ಲ ಇದು. ಕೆಳಗೆ ಅದು ಮಾಮೂಲಾಗಿ ಎಲ್ಲರೂ ಇಡೋಂಥ ಮಾಪು, ಬಟ್ ತೆಗಿಬೇಕು. 24 ಅವರ್ಸ್ ತೆಗೆದ್ಬಿಟ್ಟು ಪೇಷಂಟಿಗೆ ಮೊದಲೇ ಹೇಳಿರ್ತೀವಿ, ನಮ್ಮ ಮಾಪಿಟ್ಟಿರ್ತೀವಿ, ನೀವು ನಾಳೆ ಗಾಬರಿ ಪಡೋದು ಬೇಡ, ನೆಕ್ಸ್ಟ್ ಡೇ ಮಾರ್ನಿಂಗ್ ಅದನ್ನ ನೋಡಿ ನಿಮಗೆ ಅವ್ರ ಗಮನಕ್ಕೆ ತಂದೇ ನಾವು ಅದನ್ನು ಡಿಸ್ಚಾರ್ಜ್ ಮಾಡೋದು. ಇದರಲ್ಲಿ ಎಲ್ಲಿ ಎಲ್ಲೋ ಒಂದು ಕಡೆ ಒಂದು ಬೇಜವಾಬ್ದಾರಿ ಥರ ಕಾಣ್ತಾ ಇದೆ ಸ್ಟಾಫ್ದು, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ.
ವೈದ್ಯರ ನಿರ್ಲಕ್ಷ್ಯ ಅಥವಾ ಸಿಬ್ಬಂದಿ ನಿರ್ಲಕ್ಷ್ಯ?
ಇದು ವೈದ್ಯರ ನಿರ್ಲಕ್ಷ್ಯ ಬರೋದು. ಯಾಕಂದ್ರೆ ವೈದ್ಯರ ಮಾಮೂಲಿ ಅದು ಸರ್ಜರಿ ಡೆಲಿವರಿ ಆದಮೇಲೆ ಮಾಡೇ ಮಾಡ್ತಾರೆ, ಹೇಳಿರ್ತಾರೆ. ಅದು ಹೋಗ್ಬೇಕಾದಾಗ ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಬೇಕು ಅವರು. ಡಾಕ್ಟ್ರಿಗೆ ಈ ಥರ ಡಿಸ್ಚಾರ್ಜ್ ಆಗ್ತಾಯಿದೆ ಮೇಡಮ್, ಇದು ಮಾಪ್ ತೆಗೆದಿದ್ದೀನಿ, ಟ್ರೀಟ್ಮೆಂಟ್ ಬರ್ದಿದ್ದೀನಿ ಅಂತ ಪ್ರತಿಯೊಂದು ಕೇಸ್ಗೆ ಹೇಳಬೇಕು. ಇದು ಎಲ್ಲೋ ಇಲ್ಲಿ ಎಲ್ಲೋ ಸ್ವಲ್ಪ ಮಿಸ್ ಅದು ಆಗಿದೆ. ಪೇಷಂಟ್ ಅಟೆಂಡ್ರು ಕೂಡ ನಾನು ಅವರೇ ಒಂದು ಹತ್ರ ಲೆಟ್ರ್ ಕಂಪ್ಲೇಂಟ್ ಮಾಡಿದ್ರು, ನನ್ನ ನಂಬರೆಲ್ಲ ತಗೊಂಡು ಮಂಡೇ ಅವ್ರದ್ದು ಬರೋಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲ ಮೀಟಿಂಗ್ ಮಾಡಿ ಅದು ಎನ್ಕ್ವೈರಿ ಮಾಡಿ ನಿಜವಾಗ್ಲೂ ಅವ್ರದ್ದು ತಪ್ಪು ಬಂದಿದ್ದರೆ ಡೆಫಿನೆಟಾಗಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ.
ಪೇಷಂಟು ಈಗ ಸರ್ ಎಲ್ಲಿದೆ, ಹೇಗಿದೆ?
ಪೇಷಂಟ್ ಚೆನ್ನಾಗಿದ್ದಾರೆ.
ಆರಾಮಾಗಿದೆ.
ಯಾಕಂದರೆ ಸ್ಟೆರೈಲ್ ಮಾಪ್ ಇಡ್ತೀವಲ್ಲ, ಅದೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ನೆಗ್ಲಿ ಅಂತ ಇಟ್ಕೊ ಬಗ್ಗೆ ನಾವು ನಮಗೇನೋ ಆರಾಮ್ ಅಂತ ಹೇಳ್ತೀವಲ್ಲ, ಬಟ್ ಪೇಷಂಟ್ಸ್ ಗಾಬರಿ ಆಗ್ತದಲ್ಲ, ಅದು ಯಾಕೆ ಬಿಟ್ಟರು, ಏನು ಬಟ್ಟೆ ಇಟ್ಬಿಟ್ಟಿದಾರಲ್ಲ ಹಂಗೆ ಹೀಗೆ ಅಂತ.
ಸರ್, ಇತ್ತೀಚೆಗೆ ಇಂಥ ಪ್ರಕರಣ ಜಾಸ್ತಿ ಆಗ್ತಿಲ್ಲ ಸರ್. ಮೊನ್ನೆ ಒಂದು ಇದು ಸತ್ತೋದ್ರಲ್ಲ ಸರ್,
ಯಾವುದು
ಶಾಂತ ಅನ್ನೋದ್ರ ಮೇಲೆ, ವೈದ್ಯರ ಮೇಲೆ ಸಹ ಆರೋಪ ಬಂತು.
ಬ್ಲೀಡಿಂಗ್ ಜಾಸ್ತಿ ಆಗಿ ಒಬ್ಬರು ಡೆತ್ ಆಯ್ತಲ್ಲ ಸರ್ ಪೇಷಂಟ್.
ಒಬ್ಬ ಡೆತ್ ಆಯ್ತಲ್ಲ ಪೇಷಂಟ್.
ಇಲ್ಲ, ಆ್ಯಕ್ಚುಲಿ ಅದು ಸದ್ಯ ಅದು ಯಾವುದು.